ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಾಳೊಂದು ಬುಗುರಿಯ ಆಟ ಇದ್ದಂತೆ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ಬುಗುರಿ ಆಡಿಸೋ ಚಾಟಿ ಭಗವಂತನ ಕೈಯಲ್ಲಿರುತ್ತೆ. ಆತ ಆಡಿಸಿದಂತೆ ನಾವು ನೀವೆಲ್ಲ ಆಡಬೇಕು. ಅವನು ಕುಣ್ಸಿದ್ರೆ ಕುಣಿಬೇಕು, ನಗ್ಸಿದ್ರೆ ನಗಬೇಕು, ಅಳ್ಸಿದ್ರೆ ಅಳಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಕೊರತೆ ಇದ್ದೇ ಇರುತ್ತೆ. ಕೋಟಿ ಕೋಟಿ ಇದ್ದವರಿಗೂ ಹತ್ತಾರು ಚಿಂತೆ ಕಾಡ್ತಾನೆ ಇರುತ್ತೆ. ಇದನ್ನೆಲ್ಲ ಈಗ್ಯಾಕೆ ಹೇಳ್ತಿದ್ದೀವಿ ಅಂದ್ರೆ, ಚಂದನ್ ಶೆಟ್ಟಿ ಡಿವೋರ್ಸ್ ಆದಮೇಲೆ ನೆಮ್ಮದಿಯಾಗಿದ್ದಾರೆ. ಎಷ್ಟು ದಿನ ಸಂಸಾರ ಅನ್ನೋ ಜಂಜಾಟದಲ್ಲಿದ್ದವರು ಒಬ್ಬಂಟಿಯಾಗಿದ್ದಾರೆ. ಇಂಡಿಪೆಂಡೆಂಟ್ ಆಗಿ ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿದ್ದಾರೆ ಅಂತ ಬಹುತೇಕರು ಅಂದ್ಕೊಂಡಿದ್ರು. ಆದರೆ ಇದೊಂದು ವಿಡಿಯೋ ಹತ್ತಾರು ಕಥೆ ಹೇಳ್ತಾ ಇದೆ. ಚಂದನ್ ಶೆಟ್ಟಿ ಅದೆಷ್ಟು ನೊಂದಿದ್ದಾರೆ, ಭಗವಂತನ ಮುಂದೆ ಏನೆಲ್ಲ ಕೋರಿಕೆ ಇಟ್ಟಿರಬಹುದು ಅನ್ನೋದನ್ನ ಈ 10 ಸೆಕೆಂಡ್ನ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಪಕ್ಕದಲ್ಲೇ ಹುಡುಗಿ ಇದ್ದಾಳೆ, ಅಕ್ಕಪಕ್ಕ ಹತ್ತಾರು ಜನ ಇದ್ದಾರೆ. ಆದ್ರೆ ಅದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಚಂದನ್ ಶೆಟ್ಟಿ ದೇವರ ಮುಂದೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಒಂದಿಷ್ಟು ವಿಷಯ ಹರಿದಾಡೋದಕ್ಕೆ ಶುರುವಾಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗಂಡ್ಮಕ್ಳು ಅಳೋದು ತುಂಬಾ ಕಮ್ಮಿ, ಅಳೋದೇ ಇಲ್ಲ ಅಂತಲ್ಲ, ಆದರೆ ಜನರ ಮುಂದೆ ಅಳೋದು ತೀರಾ ಕಡಿಮೆ. ತಮಗೆಷ್ಟೇ ನೋವಿರಲಿ, ತಮಗೆ ಅದೆಂತಹದ್ದೇ ಸಂಕಷ್ಟ ಬಂದಿರಲಿ, ಇನ್ನೊಬ್ಬರ ಮುಂದೆ ಕಣ್ಣೀರು ಹಾಕಿದವರಲ್ಲ. ತನ್ನವರ ಮುಂದೆ ಹೇಳ್ಕೊಂಡು ನೋವು ತೋಡ್ಕೊಳ್ಳೋದು ಬೇರೆ, ಪಬ್ಲಿಕ್ನಲ್ಲಿ ಕಣ್ಣೀರು ಹಾಕೋದು ಬೇರೆ. ಬಹುತೇಕ ಗಂಡಸರು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಕಣ್ಣೀರು ಹಾಕಲ್ಲ. ಚಂದನ್ ಶೆಟ್ಟಿ ತಾನು ಮನಸಾರೆ ಇಷ್ಟಪಟ್ಟು ಮದುವೆಯಾದ ಹುಡುಗಿಯಿಂದ ಬೇರಾದಾಗ ಒಂದು ಹನಿ ಕಣ್ಣೀರು ಹಾಕಿರ್ಲಿಲ್ಲ. ಕೊನೆಗೊಂದು ದಿನ ನಿವೇದಿತಾ ಗೌಡರನ್ನ ತಪ್ಕೊಂಡು ಅತ್ತಾಗ್ಲೂ ಕಾಮಾಗೇ ಇದ್ರು. ಅಷ್ಟು ಕಾಮಾಗಿರೋ ಮನುಷ್ಯ ಎಲ್ಲರ ಮುಂದೆ ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ ಅಂದ್ರೆ ಖಂಡಿತ ಇದರ ಹಿಂದೆ ಬೆಟ್ಟದಷ್ಟು ನೋವಿರುತ್ತೆ. ಭಗವಂತ ನನ್ನ ಸಂಕಷ್ಟಕ್ಕೆಲ್ಲ ಒಂದು ಮುಕ್ತಿ ಕರುಣಿಸಪ್ಪ ಅನ್ನೋ ಕೋರಿಕೆ ಇರುತ್ತೆ. ಇದು ಇವಾಗಿನ ವಿಡಿಯೋ. ಯಾವ ದೇವಸ್ಥಾನ ಯಾವ ಕಾರಣಕ್ಕಾಗಿ ಕಣ್ಣೀರಿಟ್ಟಿದ್ದು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಬನ್ನಿ. ಆತ್ಮೀಯರೇ, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಡಿವೋರ್ಸ್ ಆದ ದಿನದಿಂದಲೂ ಬಹುತೇಕ ಕನ್ನಡಿಗರು ಚಂದನ್ ಶೆಟ್ಟಿ ಪರವೇ ಮಾತನಾಡಿದ್ದಾರೆ. ಆಗಿದ್ದೆಲ್ಲ ಒಳ್ಳೇದಕ್ಕೆ ಆಗಿದೆ, ಇನ್ಮೇಲೆ ನಿಮ್ಮ ಗುರಿ ಕಡೆ ಗಮನ ಕೊಡಿ ಅಂತ ಹೋದಲ್ಲೆಲ್ಲ ಬೆಂತಟ್ತಿದ್ದಾರೆ. ಡಿವೋರ್ಸ್ ವಿಷಯವಾಗಿ ಚಂದನ್ ಶೆಟ್ಟಿ ಬಗ್ಗೆ ಒಬ್ಬೇ ಒಬ್ಬರು ನೆಗೆಟಿವ್ ಕಮೆಂಟ್ ಮಾಡಿಲ್ಲ. ಹೀಗಾಗಿ ತಮ್ಮ ಗುರಿ ಕಡೆ ಗಮನ ಹರಿಸಿರೋ ಚಂದನ್ ಶೆಟ್ಟಿ ಡಿವೋರ್ಸ್ ಆದ ಸ್ವಲ್ಪ ದಿನದಲ್ಲೇ ದೊಡ್ಡ ಸಕ್ಸಸ್ ಕಂಡಿದ್ರು. ಕಾಟನ್ ಕ್ಯಾಂಡಿ ಅನ್ನೋ ಆಲ್ಬಮ್ ಸಾಂಗ್ ಮಾಡಿ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕಂಡಿದ್ರು. ಇದಾದ ಮೇಲೆ ಒಂದಿಷ್ಟು ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಸಹ ಆಗಿದ್ದಾರೆ.
ಇದೀಗ ಸೂತ್ರಧಾರಿ ಅನ್ನೋ ಸಿನಿಮಾ ಮೂಲಕ ಹೀರೋ ಆಗಿದ್ದಾರೆ. ಚಂದನ್ ಶೆಟ್ಟಿ ಹೀರೋ ಆಗಬೇಕು ಅನ್ನೋದು ಅವರ ತಂದೆಯ ದೊಡ್ಡ ಕನಸಾಗಿತ್ತು. ಹೀಗಾಗಿಯೇ ಅಭಿನಯಕ್ಕೆ ಕಾಲಿಟ್ಟಿದ್ದ ಚಂದನ್ ಶೆಟ್ಟಿ ಸೂತ್ರಧಾರಿ ಸಿನಿಮಾ ಮೂಲಕ ತಾನೊಬ್ಬ ನಟ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಸಿನಿಮಾ ಹೇಳ್ಕೊಳ್ಳೋ ಮಟ್ಟಿಗೆ ಸಕ್ಸಸ್ ಆಗದೇ ಇದ್ರು ಒಂದೊಳ್ಳೆ ರಿವ್ಯೂ ಗಿಟ್ಟಿಸಿಕೊಂಡಿತ್ತು. ಇದೇ ಸಿನಿಮಾದ ಪ್ರಚಾರದ ವೇಳೆ ಚಂದನ್ ಶೆಟ್ಟಿ ಕಣ್ಣೀರಿಟ್ಟಿದ್ದು, ದೇವಿ ಮುಂದೆ ಹೋಗ್ತಾ ಇದ್ದಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದು. ಆತ್ಮೀಯರೇ, ಇದು ಸುಮಾರು ಒಂದು ವಾರದ ಹಿಂದಿನ ವಿಡಿಯೋ ಅಂತ ಹೇಳಲಾಗ್ತಾ ಇದೆ. ಅಣ್ಣಮ್ಮ ದೇವಿ ದೇವಸ್ಥಾನಕ್ಕೆ ಇಡೀ ಸಿನಿಮಾ ತಂಡ ಭೇಟಿ ನೀಡಿತ್ತು. ಈ ವೇಳೆ ಚಂದನ್ ಶೆಟ್ಟಿ ದೇವಿ ಮುಂದೆ ನಿಲ್ತಾ ಇದ್ದಂತೆ ಅದ್ಯಾವ ಕಾರಣಕ್ಕೆ ಎಮೋಷನಲ್ ಆದ್ರೂ ಗೊತ್ತಿಲ್ಲ. ಹಿಂದಿನ ಯಾವ ವಿಷಯ ನೆನಪಿಗೆ ಬಂದ್ವೋ ಅಥವಾ ತಾವು ಅನುಭವಿಸ್ತಾ ಇರೋ ನೋವುಗಳು ನೆನಪಿಗೆ ಬಂದ್ವೋ ಗೊತ್ತಿಲ್ಲ, ಒಮ್ಮಿಂದೊಮ್ಮೆಲೆ ಕಂಟ್ರೋಲ್ ತಪ್ಪಿದ್ರು. ಪಕ್ಕದಲ್ಲಿ ಅಷ್ಟೂ ಜನ ಇದ್ರು ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ರು. ಕಣ್ಣೀರಿಡುತ್ತಲೇ ದೇವರಿಗೆ ಕೈ ಮುಗಿದು ತಮ್ಮ ಕೋರಿಕೆ ಬೇಡ್ಕೊಂಡಿದ್ದಾರೆ. ನನ್ನ ಇದೊಂದು ಕೋರಿಕೆ ಈಡೇರಿಸಮ್ಮ ಅಂತ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಚಂದನ್ ಶೆಟ್ಟಿ ನಿವೇದಿತಾರಿಂದ ದೂರ ಆದ ಮೇಲೆ ಸ್ವಲ್ಪ ಮಂಕಾಗಿದ್ದಾರೆ. ನಾನೆಷ್ಟೇ ಖುಷಿಯಾಗಿದ್ದೀನಿ ಅಂತ ಹೇಳ್ಕೊಂಡ್ರು ಅವರಲ್ಲಿರೋ ನೋವು ಹೋಗಲ್ಲ, ಅವರಲ್ಲಿರೋ ದುಃಖ ಕಮ್ಮಿ ಆಗಲ್ಲ. ಚಂದನ್ ಶೆಟ್ಟಿ ನಿವೇದಿತಾರನ್ನ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿ ಮದುವೆಯಾದವರು. ನೂರ್ಕಾಲ ಜೊತೆಯಾಗಿ ಬಾಳಬೇಕು ಅಂದ್ಕೊಂಡವರು. ಆದ್ರೆ ಅಷ್ಟು ಪ್ರೀತಿಸಿದ ಹುಡುಗಿಯಿಂದ ಒಮ್ಮಿಂದೊಮ್ಮೆಲೆ ದೂರ ಆಗೋದು ಅಂದ್ರೆ ತಮಾಷೆ ಮಾತಲ್ಲ. ನಟ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಡಿವೋರ್ಸ್ ಮಾಡಿಕೊಂಡಾಗ ಹತ್ತಾರು ವಿಷಯ ಹರಿದಾಡಿದ್ವು. ಅದರಲ್ಲಿ ಮಗುವಿನ ವಿಷಯ ದೊಡ್ಡದಾಗಿ ಚರ್ಚೆಯಾಗಿತ್ತು. ಮಗು ಮಾಡ್ಕೊಳ್ಳೋ ವಿಷಯವಾಗಿಯೇ ಇಬ್ಬರ ಮಧ್ಯೆ ಮನಸ್ತಾಪ ಬಂದಿತ್ತು. ಇದೇ ವಿಷಯವಾಗಿ ಡಿವೋರ್ಸ್ ಪಡೆದ್ರು ಅಂತ ಗುಲ್ಲೆದ್ದಿತ್ತು. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಗೊತ್ತಿಲ್ಲ. ಈಗ ಚಂದನ್ ಮತ್ತು ನಿವೇದಿತಾ ಅನ್ನೋ ಚಾಪ್ಟರ್ ಮುಗಿದೋದ ಅಧ್ಯಾಯ. ಹೀಗಾಗಿ ಇನ್ ಮುಂದಿನ ಬದುಕಾದ್ರೂ ಚೆನ್ನಾಗಿರ್ಲಿ. ಚಂದನ್ ಶೆಟ್ಟಿ ಎರಡನೇ ಮದುವೆ ಆಗೇ ಆಗ್ತೀನಿ ಅಂದಿದ್ದಾರೆ. ಅಪ್ಪ ಅಮ್ಮ ಹುಡುಕಿದ ಹುಡುಗಿಯನ್ನೇ ಆಗ್ತೀನಿ ಅಂದಿದ್ದಾರೆ. ಹೀಗಾಗಿ ಚಂದನ್ ಅವರ ಎಲ್ಲ ಆಸೆ ಕನಸುಗಳಿಗೆ ಬೆಂಗಾವಲಾಗಿ ನಿಲ್ಲುವಂತ ಹುಡುಗಿ ಸಿಗಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.